Audio Jungle. Kannada Rajyotsava ಧ್ವಜಾರೋಹಣ ಕಾರ್ಯಕ್ರಮ ವಿಶೇಷ. ಪ್ರಸ್ತುತಪಡಿಸುವವರು ಜಿಲ್ಲಾ ಚೈಲ್ಡ್ ಹೆಲ್ಪ್ ಲೈನ್, ಕಲಬುರಗಿ. ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಖುಷಿ, ಸುಖ, ನೆಮ್ಮದಿಯಲ್ಲಿ ಇದ್ದೀರಿ ಎಂದು ನಾನು ದೇವರಲ್ಲಿ ಆಶಿಸುತ್ತೇನೆ. ನಾನು ನಿಮ್ಮ ಫ್ರೆಂಡ್ ಐಶು. ನಿಮ್ಮೆಲ್ಲರಿಗೂ ಜಿಲ್ಲಾ ಚೈಲ್ಡ್ ಹೆಲ್ಪ್ ಲೈನ್ ಕಲಬುರಗಿಯಿಂದ ಹೃತ್ಪೂರ್ವಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. 1 ನವೆಂಬರ್ 1956ರಂದು ನಮ್ಮ ಪ್ರೀತಿಯ ಕನ್ನಡ ನಾಡಿನ ವಿವಿಧ ಪ್ರದೇಶಗಳನ್ನು, ಭಾಷೆಗಳನ್ನು, ಸಂಸ್ಕೃತಿಗಳನ್ನು ಗೌರವಿಸಿ ಒಂದು ಒಗ್ಗಟ್ಟಿನ ರಾಜ್ಯ ರೂಪಿಸಲಾಯಿತು. ನಾವು ಇಂದು ಒಂದೇ ನಾಡು, ಒಂದೇ ಭಾಷೆ, ಒಂದೇ ಜೊತೆಯಲ್ಲೂ ಒಂದಾಗಿರುವ ಹೆಮ್ಮೆಯ ದಿನ ಇದು. ಕನ್ನಡದ ಪರಂಪರೆ, ನಾಡು, ನೀರು, ಕಲಾ, ಸಂಸ್ಕೃತಿ ಮತ್ತು ಜನಪ್ರಿಯತೆಯ ಮುಂದೆ ನಾವು ತಲೆವಣಿಯಬೇಕು. ಇಂದಿನ ಧ್ವಜಾರೋಹಣ ಕಾರ್ಯಕ್ರಮದ ವಿಶೇಷತೆ: ಇಂದು ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಾನ್ಯ ಡಿಸಿಪಿಒ ಗೌರವಾನ್ವಿತ ವಿ ಮಂಜುಳಾ ಪಾಟೀಲ ಅವರು ನಮ್ಮ ಕನ್ನಡದ ಗೌರವದ ಕೆಂಪು ಹಳದಿ ಧ್ವಜವನ್ನು ಹಾರಿಸಿದರು. ಈ ಕಾರ್ಯಕ್ರಮದಲ್ಲಿ ಡಿಸಿಪಿಒ ಕಚೇರಿ ಸಿಬ್ಬಂದಿಗಳು, ಮಕ್ಕಳ ಸಹಾಯವಾಣಿ ಚೈಲ್ಡ್ ಲೈನ್ ತಂಡದ ಸದಸ್ಯರು ಮತ್ತು ಸಮಾಜದ ಹಲವು ಹಿತೈಷಿಗಳು ಭಾಗವಹಿಸಿ ಸುಂದರವಾದ ಒಂದತ್ವದ ಸಂದೇಶವನ್ನು ನೀಡಿದರು.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ ಭೂಮ.
ಜಯ ಭಾರತ ಜನನಿಯ ತಂಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುವಿನ ನೀಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈರಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿ.
ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಧ್ವಜಾರೋಹಣದ ನಂತರ ಕನ್ನಡದ ಗೀತೆಗಳು, ಸಂಕ್ಷಿಪ್ತ ಸಂದೇಶ ಮತ್ತು ಮಕ್ಕಳು ಸುರಕ್ಷಿತ ಸಮಾಜ ಜವಾಬ್ದಾರಿ ಎಂಬ ವಿಚಾರದ ಮೇಲೆ ಜಾಗೃತಿ ಮಾತುಕತೆ ನಡೆಯಿತು. ಪ್ರಿಯ ಸ್ನೇಹಿತರೆ, ಕಲಬುರಗಿ ಜಿಲ್ಲೆಯ ಮಕ್ಕಳ ಸಹಾಯವಾಣಿಯ ತಂಡವು ಮತ್ತು ಕಲಬುರಗಿ ಜಿಲ್ಲೆಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳಾದ ಶ್ರೀಮತಿ ಮಂಜುಳಾ ವಿ ಪಾಟೀಲ್ ರವರ ಸಂದೇಶ: ನಮ್ಮ ಮಕ್ಕಳು ಈ ನಾಡಿನ ಭವಿಷ್ಯ, ಅವರ ಸುರಕ್ಷತೆ, ಶಿಕ್ಷಣ, ಗೌರವ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ನಿಮ್ಮ ಸುತ್ತಮುತ್ತ ಮಕ್ಕಳ ಮೇಲೆ ಹಿಂಸೆ, ಮದುವೆಗೆ ಬಲವಂತ, ಮಕ್ಕಳ ಕೂಲಿ ಅಥವಾ ಅನ್ಯಾಯ ಕಂಡುಬಂದರೆ ಕ್ಷಣ ಮಾತ್ರವೂ ತಡ ಮಾಡಬೇಡಿ. ತಕ್ಷಣ ಕರೆ ಮಾಡಿ 1098 ಅಥವಾ 112ಕ್ಕೆ. ಇದು ದಿನವೂ ರಾತ್ರಿ 24 ಗಂಟೆಗಳ ಉಚಿತ ಸಹಾಯವಾಣಿ. ಕನ್ನಡ ನಮ್ಮ ಭಾಷೆ, ಕನ್ನಡ ನಮ್ಮ ಗುರುತು, ಕನ್ನಡ ನಮ್ಮ ಹೆಮ್ಮೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ನಾವೆಲ್ಲರೂ ಮನದಾಳದಿಂದ ಬದುಕೋಣ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಫ್ರೆಂಡ್ ಐಶು, ಜಿಲ್ಲಾ ಚೈಲ್ಡ್ ಹೆಲ್ಪ್ ಲೈನ್ ಕಲಬುರಗಿ ಪರವಾಗಿ ವಂದನೆ ಸಲ್ಲಿಸುತ್ತಿದ್ದೇನೆ. ಧನ್ಯವಾದಗಳು. ಜೈ ಕರ್ನಾಟಕ.
God bless you.